ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಚೊಂಬಿನ ಟ್ವೀಟ್ ವಾರ್. ಬಿಜೆಪಿ ಅಂದ್ರೆ ಕನ್ನಡಿಗರಿಗೆ ಚೊಂಬು ಎಂದು ಕಾಂಗ್ರೆಸ್ ಟ್ವೀಟ್. ಕಾವೇರಿ ಖಾಲಿ ಮಾಡಿ ಚೊಂಬು ಕೊಟ್ಟಿದ್ದೀರಾ ಎಂದು ಬಿಜೆಪಿ ಟಾಂಗ್. ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆಲುವಿಗೆ ಜೆಡಿಎಸ್ ನಾಯಕರ ಪಣ. ಜೆಡಿಎಸ್ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಭರ್ಜರಿ ಪ್ರಚಾರ. ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಬೆಂಬಲಿಗರ ಜೊತೆ ಮತಯಾಚನೆ. ಹುಬ್ಬಳ್ಳಿ ಕೊಲೆ ಲವ್ ಜಿಹಾದ್ ಅನ್ನೋದು ಕಾಣುತ್ತಿಲ್ಲ. ಪರಸ್ಪರ ಪ್ರೀತಿ ಉಂಟಾಗಿ ದೂರವಾದಾಗ ಹುಡುಗ ಚುಚ್ಚಿದ್ದಾನೆ. ತುಮಕೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ. ಬಿಜೆಪಿ ನಾಯಕರಿಗೆ ಮತ್ತೊಂದು ಬಿಗ್ ಶಾಕ್. ಸಂಗಣ್ಣ ಕರಡಿ ಬಳಿಕ ಬಿಜೆಪಿಗೆ ಗುಡ್ ಬೈ ಹೇಳಿದ ಗುತ್ತೇದಾರ್. ಇಂದು ಮಾಲಿಕಯ್ಯ ಗುತ್ತೇದಾರ್ ಕಾಂಗ್ರೆಸ್ ಸೇರ್ಪಡೆಗೆ ಕೌಂಟ್ ಡೌನ್. ತಮಿಳುನಾಡಿನಲ್ಲಿ ಬಿರುಸಿನಿಂದ ಸಾಗಿದ ಮತದಾನ. ಕರೂರಿನ ಉತ್ತುಪಟ್ಟಿಯಲ್ಲಿ ಅಣ್ಣಾಮಲೈ ಮತದಾನ. ಪಳನಿಸ್ವಾಮಿ, ಅಜಿತ್ ಕುಮಾರ್ ಹಕ್ಕು ಚಲಾವಣೆ.